ಐತಿಹಾಸಿಕ ಆಧ್ಯಾತ್ಮಿಕ ಮಹತ್ವವುಳ್ಳ ಕುಂಭಮೇಳ ವಿಶ್ವದ ಅತಿ ದೊಡ್ಡ ಆಧ್ಯಾತ್ಮಿಕ ಸಮ್ಮೇಳನ ಅಂತ ಅನ್ಸ್ಕೊಳ್ಳುತ್ತೆ. ನಮಗೆಲ್ಲ ತಿಳಿದಿದೆ, ಈ ವರ್ಷ ಜನವರಿ ಹದಿಮೂರನೇ ತಾರೀಕಿನಿಂದ ಗಂಗಾ, ಯಮುನಾ, ಸರಸ್ವತಿಯರ ಸಂಗಮ ಸ್ಥಾನ Prayagraj ನಲ್ಲಿ Mahakumbhamela ನಡೀತಾ ಇದೆ. ಈ ಒಂದು ಕುಂಭಮೇಳದಲ್ಲಿ ಮಿಂದೆದ್ದು ನಾನು ಪುನೀತಳಾದೆ. ನಿಮ್ಮ ಜೊತೆ ಕೂಡ ನನ್ನ ಒಂದು ಅನುಭವವನ್ನು ಹಂಚ್ಕೋತಾ ಇದ್ದೀನಿ. ನಮಸ್ತೆ, ನನ್ನ ಜೀವನ ಪಯಣಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಕುಂಭಮೇಳಕ್ಕೆ ಹೋಗುವ ಮೊದಲು ಬೆಂಗಳೂರಿನಿಂದ ಚಂಡೀಗಢ ಹೋದ್ವಿ. ಚಂಡೀಗಢದಿಂದ ಜ್ವಾಲಾಮುಖಿ ಶಕ್ತಿಪೀಠವನ್ನು ನೋಡಿಕೊಂಡು ಧರ್ಮಶಾಲೆಯಲ್ಲಿ ಒಂದೆರಡು ದಿನ ಓಡಾಡಿಕೊಂಡು ಚಂಡೀಗಢದಿಂದ ಹೊರಡುವ ಉಂಚಾಲ್ ಎಕ್ಸ್ಪ್ರೆಸ್ ರೈಲನ್ನು ಹತ್ತಿ Prayagraj ರೈಲ್ವೆ ಜಂಕ್ಷನ್ಗೆ ಬಂದು ಇಳಿದೆವು. Prayagraj ಅಂತೂ ಕುಂಭಮೇಳದ ಸಂಭ್ರಮದಲ್ಲಿ ಕಂಗೊಳಿಸ್ತಾ ಇತ್ತು. ಎಲ್ಲೆಲ್ಲಿಯೂ ಜನ ಜನ ಜನ. ನಮಗಂತೂ ನಮ್ಮ ರೂಮ್ಗೆ ಬರಲಿಕ್ಕೆ ಯಾವ ಗಾಡಿಯ ವ್ಯವಸ್ಥೆ ಕೂಡ ಸಿಗಲಿಲ್ಲ. ಹಾಗಾಗಿ ನಮ್ಮ ಲಗೇಜ್ನೆಲ್ಲ ಎಳ್ಕೊಂಡು ಎಲ್ಲ ಜನರಂತೆ ನಾವು ಕೂಡ ಸುಮಾರು ಹದಿನೈದು ಕಿಲೋಮೀಟರ್ಗಳಷ್ಟು ದೂರ ನಡೆದ ಮೇಲೆ ನಮ್ಮ ಅದ್ವಾಂತ ಟೆಂಟ್ ಸಿಟಿ Prayagraj ಕ್ಕೆ ಬಂದು ಮುಟ್ಟಿದ್ವು. ಸುಮಾರು ನಾಲ್ಕು ಗಂಟೆಗೂ ಹೆಚ್ಚು ಕಾಲ ನಡೆದ್ವಿ. ಎಲ್ಲ ಜನರ ಮಧ್ಯೆ ನಡೀತಾ ಹೋಗಿದ್ದಕ್ಕಾಗಿ ನಮಗೇನು ಒಂಥರ ಆಯಾಸ ಅಂತ ಅನಿಸ್ಲೇ ಇಲ್ಲ. ಟೆಂಟ್ ಸಿಟಿಗೆ ಬಂದರೆ ಟೆಂಟ್ ಸಿಟಿ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಒಂದು ರೂಮ್ನಲ್ಲಿ ಮೂರು ಜನರಿಗೆ ಉಳಿಯುವ ವ್ಯವಸ್ಥೆ ಇತ್ತು. ಈ ಟೆಂಟು ಸುಮಾರು ಎರಡು ತಿಂಗಳಿಗೂ ಮುಂಚೆ ಸುಮಾರು ಮೂವತ್ತೈದು ಸಾವಿರ ರೂಪಾಯಿ ಮೂರು ಜನಕ್ಕೆ ಕೊಟ್ಟು ನಾನು ಬುಕ್ ಮಾಡಿದ್ದೆ. ಊಟ, ತಿಂಡಿ, ಅಖಾಡಗಳಿಗೆ ಕರ್ಕೊಂಡು ಹೋಗೋದು, ಸಂಗಮ ಸ್ನಾನ ಇದೆಲ್ಲ ಇನ್ಕ್ಲೂಡಿಂಗ್ ಇತ್ತು. ಈ ಟೆಂಟ್ ಸಿಟಿ ಹತ್ರ ಮಾತ್ರ ಯಾವುದೇ ರೀತಿಯ ಗೌಜಿ ಗದ್ದಲ ಇರಲಿಲ್ಲ, ತುಂಬ ಪ್ರಶಾಂತವಾಗಿತ್ತು. ಅಲ್ಲಿಯ ಟೆಂಟ್ ಸಿಟಿ ಮುಂದೆ ಕೂಡ ಸಂಗಮದ ನೀರು ಹರಿದು ಬರ್ತಾ ಇತ್ತು. ಸಾಯಂಕಾಲ ಅಲ್ಲಿ ಮಿಂದೆದ್ದು ಹಾಗೆಯೇ ಸಾಯಂಕಾಲ ನಡೆದ ಸುಂದರವಾದ ಗಂಗಾ ಆರತಿಯನ್ನ ಕಣ್ತುಂಬಿಸ್ಕೊಂಡೆ. ಶರೀರಕ್ಕೆ ಆಯಾಸ ಆಗಿತ್ತು. ಒಂದೊಳ್ಳೆ ಊಟ ಮಾಡಿ ನಿದ್ರೆ ಮಾಡಿ ಎದ್ಬಿಟ್ಟು ಬೆಳಗ್ಗೆ ನಾಲ್ಕು ಗಂಟೆಗೆ ನಾವು ಸಂಗಮ ಸ್ಥಾನಕ್ಕೆ ಸ್ನಾನ ಮಾಡೋಣ ಅಂತ ಹೊರಟ್ವಿ. ಈ ಟೆಂಟ್ ಅವರು ಏಳು ಗಂಟೆಗೆ ಕರ್ಕೊಂಡು ಹೋಗ್ತೀನಿ ಎಲ್ಲರನ್ನೂ ಅಂತ ಹೇಳಿದರು. ಆದರೆ ನಮಗೆ ಬೆಳಿಗ್ಗೆ ಸೂರ್ಯೋದಯಕ್ಕೆ ಸಮಯಕ್ಕೆ ಸ್ನಾನ ಮಾಡಿಬಿಡೋಣ, ರಶ್ಶು ಸ್ವಲ್ಪ ಕಡಿಮೆ ಇರ್ಬೋದು ಅಂತ ಹೇಳಿಬಿಟ್ಟು ನಾವು ಹೊರಟ್ವಿ. ನದಿ ಮಧ್ಯ ಸಂಗಮಕ್ಕೆ ಹೋಗಲಿಕ್ಕೆ ಸುಮಾರು ಕಡೆ ಇಲ್ಲಿ ಬೋಟ್ ಹೌಸ್ ಮಾಡಿದಾರಂತೆ. ಆದರೆ ನಮಗೆ ಟೆಂಟಿಂದ ಅರೈಲ್ ಘಾಟ್ ನಮಗೆ ಹತ್ತಿರ ಇತ್ತು, ಸುಮಾರು ಐದರಿಂದ ಆರು ಕಿಲೋಮೀಟರ್ಗಳಷ್ಟು ದೂರ. ಹಾಗಾಗಿ ನಾವು ನಡ್ಕೊಂಡು ಈ ಅರೈಲ್ ಘಾಟ್ಗೆ ಬಂದ್ವಿ. ಇಲ್ಲಿ ಹೆಚ್ಚೇನು ಚೌಕಾಸಿ ಮಾಡದೆ ಒಂದು ಸಾವಿರ ರೂಪಾಯಿ ಒಬ್ಬರಿಗಂತೆ ಕೊಟ್ಬಿಟ್ಟು ದೋಣಿಯನ್ನ ಏರಿ ಸಂಗಮ ಸ್ಥಾನಕ್ಕೆ ಹೋಗ್ತಾ ಇದ್ವಿ. ಒಳ್ಳೆ ಸೂರ್ಯೋದಯ ಸಮಯ ಇದು. ಯಮುನಾ ನದಿ ಒಳ್ಳೆ ಹಸಿರು ಬಣ್ಣದಿಂದ ಹರಿತಾ ಇದ್ರೆ ಗಂಗೆ ನೀಲಿ ಬಣ್ಣದಲ್ಲಿ ಹರಿತಾ ಇದ್ಲು. ಸರಸ್ವತಿ ಆಕೆ ಗುಪ್ತಗಾಮಿನಿ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಈ Prayagraj ಕ್ಕೆ ಬಂದಾಗ ಅವಾಗಲೇ ಹೇಳ್ತಾ ಇದ್ರು, ಇಲ್ಲಿ ಇಪ್ಪತ್ತೈದನೇ ಇಸ್ವಿನಲ್ಲಿ ಕುಂಭಮೇಳ ನಡೆಯುತ್ತೆ, ಹಾಗಾಗಿ ತಯಾರಿ ನಡೀತಾ ಇದೆ ಅಂತ. ಆಗ ಹೇಗಿತ್ತು ಅಂತಂದ್ರೆ ಎರಡು ದೋಣಿ ನನ್ನ ಮಧ್ಯದಲ್ಲಿ ಒಂದು ಹಲಗೆ ಕಟ್ಬಿಟ್ಟು ಅದರಲ್ಲಿ ಇಳಿದು ಸ್ನಾನ ಮಾಡಬೇಕಿತ್ತು. ಆದರೆ ಈಗ ಮಾತ್ರ ಉತ್ತರ ಪ್ರದೇಶದ ಗೌರ್ಮೆಂಟ್ ಅವರು ಆ ಸಂಗಮದ ಒಂದು ಮಧ್ಯದಲ್ಲಿ ಮರಳನ್ನೆಲ್ಲ ಹಾಕಿ ತುಂಬ ಚೆನ್ನಾಗಿ ಸ್ನಾನದ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲೇ ನಾನು ಅಂದ್ಕೊಂಡಿದ್ದೆ, ಖಂಡಿತ ನಾನು Mahakumbhamela ಕ್ಕೆ ಬರಬೇಕು ಅಂತ. ನನ್ನ ಆಸೆಯಂತೆಯೇ ಬಂದೆ. ಸೂರ್ಯೋದಯದ ಸಮಯದಲ್ಲಿ ಸಂಗಮದಲ್ಲಿ ಮಿಂದೆದ್ದು Mahakumbhamela ಕ್ಕೆ ನಾನು ಸಾಕ್ಷಿಯಾದೆ, ಪುನೀತಳಾದೆ.
ಕುಂಭಮೇಳ ಸಮಯದ ಈ ಒಂದು ಸ್ನಾನವನ್ನು Amrutasnana ಅಂತ ಹೇಳ್ತಾರೆ. ನಾವು ಒಂದು ಹತ್ತು ನಿಮಿಷ ಇಲ್ಲಿದ್ದು ಸ್ನಾನ ಮುಗಿಸಿ ಬೇಗನೆ ಹೊರಟ್ವಿ. ಯಾಕೆಂದರೆ ಬೇರೆಯವ್ರಿಗೂ ಅವಕಾಶ ಮಾಡಿಕೊಡ್ಬೇಕಲ್ಲ, ತುಂಬ ಜನ ಅವರಿಗೂ ಕೂಡ ಅವಕಾಶ ಸಿಗಲಿ ಅನ್ನೋ ಉದ್ದೇಶದಿಂದ ಬೇಗ ಬೇಗ ಸ್ನಾನ ಮಾಡಿ ಹೊರಟ್ಬಿಟ್ವಿ. ಕುಂಭಮೇಳದ Amrutasnana ಯಾಕೆ ಅಷ್ಟೊಂದು ಪವಿತ್ರ ಅಂತಂದರೆ, ಇದು ನಮಗೆ ಜೀವನ್ ಮರಣಗಳ ಒಂದು ಬಂಧನದಿಂದ ಮುಕ್ತಿ ಕೊಡುತ್ತೆ, ಪಾಪ ಪರಿಹಾರ ಮಾಡುತ್ತೆ, ಹಾಗೆಯೇ ಆತ್ಮಶುದ್ಧಿಯನ್ನು ಕೊಡುತ್ತೆ. ಹೀಗೆ ಅಂತರ್ಶುದ್ಧಿ ಬಹಿರ್ಶುದ್ಧಿಯನ್ನು ಹೊಂದಿ ಮತ್ತೆ ನಮ್ಮ ಟೆಂಟ್ ಕಡೆ ಹೊರಟೆವು. ಗಂಗೆ, ಯಮುನೆ, ಸರಸ್ವತಿಯರು ಮಾತ್ರ ಕೋಟ್ಯಾಂತರ ಜನ ಮಿಂದೆದ್ದರೂ ಪರಿಶುದ್ಧವಾಗಿ ಹರಿತಾ ಇದ್ಲು. ಪ್ರತಿ ನಾಲ್ಕು ವರ್ಷಕ್ಕೊಮ್ಮೆ ಕುಂಭಮೇಳ, ಪ್ರತಿ ಆರು ವರ್ಷಕ್ಕೆ ಅರ್ಧ ಕುಂಭಮೇಳ, ಹನ್ನೆರಡು ವರ್ಷಕ್ಕೆ ಪೂರ್ಣ ಕುಂಭಮೇಳ. ಈಗ ನಡೀತಾ ಇರೋದು ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ನಡೆಯುವ Mahakumbhamela. ಈ Mahakumbhamela ದಲ್ಲಿ ಮಿಂದೆದ್ದಿದ್ದು ನಿಜಕ್ಕೂ ನನ್ನ ಅದೃಷ್ಟವೇ ಸರಿ. ದೇವರು ಆರೋಗ್ಯ, ಕೈಕಾಲುಗಳಿಗೆ ಶಕ್ತಿಯನ್ನು ಕೊಟ್ಟರೆ ನಾವು ಏನನ್ನು ಬೇಕಾದರೂ ಸಾಧಿಸ್ಬೋದು. ಮತ್ತೆ ಒಂದು ಐದಾರು ಕಿಲೋಮೀಟರ್ಗಳಷ್ಟು ದೂರ ನಮ್ಮ ಟೆಂಟ್ಗೆ ಬಂದು ಅಲ್ಲಿ ತಿಂಡಿ ತಿಂದು ಫ್ರೆಶ್ ಅಪ್ ಆಗಿಬಿಟ್ಟು ಮತ್ತೆ ಅಖಾಡಗಳ ಕಡೆ ಒಂದು ರೌಂಡ್ ಹೋಗಿ ಬರೋಣ ಅಂತ ಹೊರಟ್ವಿ. ವ್ಯವಸ್ಥೆ ಅಂತೂ ತುಂಬ ಚೆನ್ನಾಗೇ ಮಾಡಿದ್ದಾರೆ. ಆದರೆ ಕೋಟ್ಯಾಂತರ ಜನರು ಒಂದು ಜಾಗದಲ್ಲಿ ಸೇರಿದಾಗ ಕೆಲವಷ್ಟು ಅವ್ಯವಸ್ಥೆಗಳಾಗೋದು ಸಾಮಾನ್ಯ. ಹಾಗಾಗಿನೇ ಗಾಡಿ ಸಿಗೋದು ಸ್ವಲ್ಪ ಕಷ್ಟ. ಎಲ್ಲ ಕಡೆ ರೋಡ್ ಬ್ಲಾಕ್ ಮಾಡಿಟ್ಟಿರ್ತಾರೆ. ಹಾಗಾಗಿ ನಾವು ನಡಿಲಿಕ್ಕೆ ರೆಡಿ ಆಗಲೇಬೇಕು. ಕೆಲವು ಕಡೆ ಊರಿನ ಕೆಲವರು ಅವರ ಸ್ಕೂಟರ್ಗಳಲ್ಲಿ ಡ್ರಾಪ್ ಕೊಡ್ತಾರೆ. ಅವರು ನೂರು, ಇನ್ನೂರು, ಒಂದು ಸಾವಿರ ತನಕನೂ ಕೇಳ್ತಾರೆ. ನಾವು ಬಾರ್ಗೇನ್ ಮಾಡಿಬಿಟ್ಟು ಸ್ವಲ್ಪ ಸ್ವಲ್ಪ ದೂರ ಡ್ರಾಪ್ ತಗೋಬೋದು. ನೋಡಿ, ಇದು ನಾಗಾ ಸಾಧುಗಳ ಅಖಾಡ. ಒಳಗಡೆ ಹೋಗ್ಲಿಕ್ಕೆ ಬಿಡಲಿಲ್ಲ. ಅವರೇನೋ ಆಧ್ಯಾತ್ಮ ಸಾಧನೆಯಲ್ಲಿ ತಲ್ಲೀನರಾಗಿದ್ದರು. ಹೆಚ್ಚಿನ ಅಖಾಡಗಳೆಲ್ಲ ಅವರು ಸ್ನಾನ ಮುಗಿಸ್ಬಿಟ್ಟು ಹೋಗ್ಬಿಟ್ಟಿದಾರಂತೆ. ಕೆಲವರು ಮಾತ್ರ ಇದ್ರು. ಹಲವು ವರ್ಷಗಳ ಕಾಲ ಆಧ್ಯಾತ್ಮ ಸಾಧನೆಯನ್ನ ಮಾಡುವ ಈ ಸಾಧುಗಳು ನಿಜವಾಗ್ಲೂ ನಮ್ಮ ಆಧ್ಯಾತ್ಮಿಕ ಪರಂಪರೆಯ ಒಂದು ಶಕ್ತಿ ಇದ್ದಂತೆ. ಇಲ್ಲಿ ಹಲವಾರು ಸೆಕ್ಟರ್ಗಳನ್ನು ಮಾಡಿದ್ದಾರೆ. ನಾವಿದ್ದಿದ್ದು ಇಪ್ಪತ್ನಾಲ್ಕನೇ ಸೆಕ್ಟರು. ಒಂದು ಸೆಕ್ಟರಿಂದ ಒಂದು ಸೆಕ್ಟರ್ಗೆ ಒಂದು ನಾಲ್ಕೈದು ಕಿಲೋಮೀಟರ್ಗಳಷ್ಟು ದೂರ ನಡಿಬೇಕು. ಇದೆಲ್ಲ ನಾವು ಓಡಾಡ್ತಾ ಬಂದಿದ್ದು ಹತ್ತೊಂಬತ್ತು, ಹದಿಮೂರು, ಹೀಗೆ ಹಲವು ಸೆಕ್ಟರ್ಗಳು. ನನ್ನ ಮಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆದಂತಹ ಚಿಮ್ಟಾ ಬಾಬಾಗಾಗಿ ಹುಡುಕಾಡ್ದ. ಆದರೆ ಅವರು ಆಧ್ಯಾತ್ಮ ಸಾಧನೆಗಾಗಿ ವಾಪಸ್ ಹೋಗ್ಬಿಟ್ಟಿದ್ರು. ಹೀಗೆ ಎರಡು ದಿನಗಳ ಕಾಲ ಕುಂಭಮೇಳದಲ್ಲಿ ಕಾಲ ಕಳೆದು ಪುನೀತಳಾಗಿ ಇಲ್ಲಿಂದ ನಾವು ಹೊರಟಿದ್ದು ವಾರಣಾಸಿಯ ಕಡೆಗೆ. ಆದರೆ ರೈಲ್ ಟಿಕೆಟ್ ಬುಕ್ ಮಾಡಿದ್ವಿ. ಆ ರೈಲ್ ನಮಗೆ ಸಿಗಲೇ ಇಲ್ಲ. ಯಾಕೆಂದರೆ ಎಲ್ಲ ಕಡೆ ರೋಡ್ ಬ್ಲಾಕ್ ಮಾಡಿದ್ರಿಂದ ನಮ್ಗೆ ಹೋಗಲಿಕ್ಕೆ ಆಗಲಿಲ್ಲ. ಹೇಗೆ ಸ್ಕೂಟರ್ ಅವ್ರ ಹತ್ರ ಡ್ರಾಪ್ ತೊಗೊಂಡು ಬಸ್ ಸ್ಟ್ಯಾಂಡ್ಗೆ ಹೋಗಿ ಬಸ್ ಸ್ಟ್ಯಾಂಡಿಂದ ಒಂದೆರಡು ಬಸ್ಸನ್ನು ಹತ್ತಿ ಸಂಜೆಯ ವೇಳೆಗೆ ವಾರಣಾಸಿಗೆ ಬಂದು ತಲುಪಿದೆ. ಒಂದೆರಡು ದಿನ ಇಲ್ಲಿದ್ದು ಬೆಂಗಳೂರಿಗೆ ಬಂದೆ. ಮುಂದಿನ ವಾರ ಧರ್ಮಶಾಲಾ, ಜ್ವಾಲಾಮುಖಿ ಎಲ್ಲ ಓಡಾಡ್ಕೊಂಡು ಬರೋಣ. ನನ್ನ ಈ ಪ್ರಯತ್ನಕ್ಕೆ ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.